Hello friends, welcome back my channel. Friends, ಇವತ್ತೊಂದು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಂಥ ಡಿಸೈನ್ನ ತೋರಿಸ್ಕೊಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಡಿಸೈನ್ ಇಷ್ಟ ಆಯ್ತು ಅಂತ ಹೇಳಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಮೊದಲಿಗೆ 1 ಟೈಮ್ 2 ಟೈಮ್ ಇಲ್ಲಿ ನಾನು ಆರೆಳೆ ಆರೆಂಜ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ನೀಡಲ್ ಬಂದು ನೀವು ರೆಗ್ಯುಲರಾಗಿ ಯಾವುದು ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ಬೋದು, 10 ಅಥವಾ 11. ನೋಡಿ, ಎರಡು ಸಲ ಸಿಂಗಲ್ ನಾಟನ್ನ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು 1 ಚೈನ್ 2 ಚೈನ್ 2 ಚೈನ್ ಹಾಕ್ಕೊಂಡು ಒಂದು ಬೀಡನ್ನ ತಗೊಳ್ಳಿ. 4 mm ಸೈಜ್ ಬೀಡನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಆ್ಯಂಟಿಕ್ ಬೀಡನ್ನ ತೊಗೊಂಡಿದ್ದೀನಿ. ಬೀಡನ್ನ ತಗೊಂಡು ಮತ್ತೆ ಬೀಡನ್ನ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿ ಮತ್ತೆ ಒಂದು ಚೈನ್ ಹಾಕ್ಕೊತೀನಿ. ಒಂದು ಚೈನ್ ಹಾಕ್ಕೊಂಡು ಮತ್ತೆ ಥ್ರೆಡ್ನ ಮೇಲ್ ಮಾಡಿ ನೆಕ್ಸ್ಟು ಒಂದು ಬೀಡನ್ನ ತಗೊತೀನಿ. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಮತ್ತೆ ಒಂದು ಚೈನ್ ಮತ್ತೆ ಒಂದು ಬೀಡ್. ಇದು ಕ್ವಿಕ್ಕಾಗಿ ಆಗುವಂಥ ಡಿಸೈನ್ ಫ್ರೆಂಡ್ಸ್. ನಾವು ಹಾಫ್ ಆನ್ ಅವರಲ್ಲೆಲ್ಲ ಕಂಪ್ಲೀಟ್ ಮಾಡ್ಕೊಬೋದು ಈ ಡಿಸೈನ್ನ. ನೋಡಿ, ಮತ್ತೆ ನೋಡಿ ಈ ರೀತಿ ಮಾಡಿಕೊಂಡು ಒಂದು ಬೀಡನ್ನ ಲಾಕ್ ಮಾಡಿಕೊಂಡು ನಂತರ 2 ಚೈನ್ ಆದರೂ ಹಾಕ್ಕೊಳ್ಳಿ ಅಥವಾ 3 ಚೈನ್ಗಾದರೂ ಹಾಕ್ಕೊಳ್ಳಿ. ನೋಡಿ, ಇದು ಕುಚ್ಚಿಗೆ ಅಂತೇಳಿ 2 ಆದರೂ ಹಾಕ್ಕೊಳ್ಳಿ, 3 ಆದರೂ ಹಾಕ್ಕೊಳ್ಳಿ. ಬೀಡನ್ನ ಲಾಕ್ ಮಾಡಿದ ನಂತರ ಮತ್ತೆ ಬೀಡನ್ನ ಹಾಕ್ಕೊಳ್ಳೋಣ. ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೊಳ್ಳೋಣ. ಬೀಡನ್ನ ಹಾಕಿ ಬೀಡ್ ಲಾಕ್, ನಂತರ ಒಂದು ಚೈನ್, ಮತ್ತು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡ್. ನೀವು ಚೈನ್ ಬದಲಿಗೆ ಇಲ್ಲಿ ಬೀಡ್ಗಳನ್ನೇ ಹಾಕ್ಕೊಳ್ತಾ ಹೋಗ್ಬೋದು ಫ್ರೆಂಡ್ಸ್. ಆ ರೀತಿ ಕೂಡ ಮಾಡ್ಕೊಬೋದು. ನಾನು ಹೆಚ್ಚಾಗಿ ಬೀಡ್ಸ್ನ ಬಳಸಿಲ್ಲ, ಒಂದು ಇದಕ್ಕೆ 6 ಬೀಡ್ಸ್ನ ಹಾಕ್ಕೊತೀನಿ. ನೋಡಿ, ಬೀಡನ್ನ ಲಾಕ್ ಮಾಡಿದ ನಂತರ ಮತ್ತೆ ಒಂದು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಿ ನೆಕ್ಸ್ಟು ಮತ್ತೊಂದು ಬೀಡನ್ನ ತಗೊಳ್ಳೋಣ. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ಮತ್ತೆ ಒಂದು ಚೈನ್ನ ತಗೊಳ್ಳಿ. ಮತ್ತೊಂದು ಚೈನ್, ಸ್ಟಾರ್ಟಿಂಗಲ್ಲಿ 2 ಚೈನಸ್ ಹಾಕಿದ್ದೀವಲ್ಲ, ಅದೇ ರೀತಿ ಇಲ್ಲಿ ಮೂರನೇ ಬೀಡಾದ ನಂತರ 2 ಚೈನ್ ಹಾಕ್ಕೊಂಡು ಫ್ರೆಂಡ್ಸ್ ನೋಡಿ, ಒಂದು ನಿಮಗೆ ಎಷ್ಟು ಲೆಂತ್ ಎಷ್ಟು ಗ್ಯಾಪಿಗೆ ಬೇಕು ಅಷ್ಟು ಗ್ಯಾಪ್ಗೆ ನೀವು ಹಾಕ್ಕೊಬೋದು.
ಈ ರೀತಿ ಎಷ್ಟು ಗ್ಯಾಪ್ ಬೇಕು ನೋಡಿಕೊಂಡು ನೀವು ಈ ರೀತಿ ಹಾಕ್ಕೋಬೋದು. ಇಷ್ಟೇ ಗ್ಯಾಪ್ಗೆ ಹಾಕ್ಕೋಬೇಕಂತೇನಿಲ್ಲ. ನಾನಿಲ್ಲಿ 1.5 ಇಂಚಿಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇದನ್ನು 1 ಇಂಚು, 1.5 ಇಂಚು, 1.25 ಇಂಚ್ ಈ ರೀತಿ ನೋಡಿ. ಈ ರೀತಿ ಲಾಕ್ ಮಾಡಿಕೊಂಡು ಮತ್ತೆ ಬಟ್ಟೆಗೆ ಸೇರಿಸಿ ಮತ್ತೆ ಲಾಕ್ ಮಾಡ್ಕೊತೀನಿ. ಒಂದಕ್ಕೂ ಒಂದು ಆರ್ಚ್ ರೀತಿ ಬರುತ್ತಿದೆ ಯು ಟೈಪಲ್ಲಿ. ಒಂದಕ್ಕೂ ಒಂದು ಗ್ಯಾಪ್ ಬೇಕಲ್ವ, ಅದಕ್ಕೆ ಒಂದು ಸರಿ ಲಾಕ್ ಆದಮೇಲೆ ಇನ್ನು 4 ಟೈಮ್ಸ್ ಲಾಕ್ನ, 3 ಟೈಮ್ಸ್ ಲಾಕ್ನ ಮಾಡ್ಕೋಬೇಕು. ಟೋಟಲ್ 4 ಟೈಮ್ಸ್ ಲಾಕ್ನ ಮಾಡ್ಕೋಬೇಕು. ನೋಡಿ, ನಾವು ಇಲ್ಲಿಗೆ ಕುಚ್ಚನ್ನ ಕಟ್ಕೊತೀವಿ. ಈ ರೀತಿ ಬರುತ್ತೆ. ಸಿಂಪಲ್ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು ಫ್ರೆಂಡ್ಸ್ ಇದು. ನೋಡಿ, ಮತ್ತೆ 2 ಚೈನ್ಸ್ನ ಹಾಕ್ಕೊಳ್ಳೋಣ. ಟೋಟಲ್ಲು 4 ಸಲ ಸಿಂಗಲ್ ಕ್ರೋಶೆ ಆದಮೇಲೆ 2 ಚೈನ್ಸ್ನ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡ್. ನೀವು ಬೀಡ್ ಯಾವುದು ಸ್ಮಾಲ್ ಬೀಡ್ ಆದರೂ ಯೂಸ್ ಮಾಡ್ಬೋದು, ಬಿಗ್ ಬೀಡ್ ಆದರೂ ಯೂಸ್ ಮಾಡು. ಅಂದರೆ ಬೀಡನ್ನ ಲಾಕ್ ಮಾಡ್ಕೋಬೇಕು. ನೀವು ಯಾವ ರೀತಿ ಬೀಡನ್ನಾದರೂ ಯೂಸ್ ಮಾಡಿ ಬೀಡನ್ನ ಲಾಕ್ ಮಾಡೋದು ಮರಿಬೇಡಿ. ನೋಡಿ, ಈ ರೀತಿ ಒಂದು ಬೀಡನ್ನ ಹಾಕ್ಕೊಂಡು ಒಂದು ಚೈನ್, ಮತ್ತು ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೊಂದು ಚೈನ್, ಮತ್ತು ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಬೀಡ್. ನೋಡಿ, 3 ಬೀಡ್ ಆದ ನಂತರ 3 ಚೈನ್, 3 ಬೀಡ್ ಆದ ನಂತರ 3 ಚೈನ್. ನೋಡಿ, 3 ಬೀಡ್ ಆದ ನಂತರ 3 ಚೈನ್, ಮತ್ತು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡ್, 4ನೇ ಬೀಡಿದು, ಮತ್ತು 1 ಟೈಮ್ ಚೈನ್ ಹಾಕೋಬೇಕು. ಒಂದು ಚೈನ್ ಹಾಕ್ಕೊಂಡು ಮತ್ತೆ ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಬೀಡ್, ಮತ್ತು ಒಂದು ಚೈನ್, ಮತ್ತು ಥ್ರೆಡ್ನ ಮೇಲ್ ಮಾಡಿ ಮತ್ತೊಂದು ಬೀಡ್. ನೋಡಿ, ಈ ರೀತಿ ಈ ಸೈಡ್ ನೋಡಿ 6ನೇ ಬೀಡು. ನೀವು ಇಲ್ಲಿಂದಾದರೂ ಕೌಂಟ್ ಮಾಡ್ಕೊಳ್ಳಿ ಅಥವಾ ಸ್ಟಾರ್ಟಿಂಗ್ ಇದ್ರ ಅಂದರೂ ಕೌಂಟ್ ಮಾಡ್ಕೊಳ್ಳಿ. ನೋಡಿ, ಲಾಸ್ಟ್ ಬೀಡ್ ಆದ ನಂತರ ಮತ್ತೆ 2 ಚೈನ್ಸ್ನ ಹಾಕ್ಕೊಂಡು ನೀವೇನು ಫಸ್ಟು ಏನು ಗ್ಯಾಪಲ್ಲಿ ತಗೊಂಡು ಲಾಕ್ನ ಮಾಡ್ಕೊಂಡಿದ್ದೀರೋ ಆ ಗ್ಯಾಪ್ ನೋಡ್ಕೊಳ್ಳಿ. ನೀವು ಎಷ್ಟು ಗ್ಯಾಪಲ್ಲಿ ಲಾಕ್ನ ಮಾಡ್ಕೊಂಡಿದ್ದೀರೋ ಅಷ್ಟು ಗ್ಯಾಪ್ಗೆ ಈ ರೀತಿ ಒಂದು ಸಾರಿ ನೋಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಆ ಗ್ಯಾಪಲ್ಲಿ ನೀವು ಇದನ್ನು ಕೂಡ ಲಾಕ್ ಮಾಡ್ಕೋಬೇಕು. ಫಸ್ಟ್ ಸ್ಟಾರ್ಟಿಂಗಲ್ಲಿ ನೀವು ಏನು ಗ್ಯಾಪ್ನ ತಗೊತೀರೋ ಆ ಗ್ಯಾಪ್ನ ಕೊನೆವರೆಗೂ ಕಂಟಿನ್ಯೂ ಮಾಡಬೇಕು ನೀವು. ನೋಡಿ, 4 ಟೈಮ್ ಸಿಂಗಲ್ ಲಾಕ್ ಮಾಡ್ಕೋಬೇಕು, ಸಿಂಗಲ್ ಲಾಕ್ ಮಾಡ್ಕೋಬೇಕು 4 ಟೈಮ್. 1 ಟೈಮ್ ಮಾಡ್ಕೊಂಡ್ಮೇಲೆ 4 ಮತ್ತು 3 ಟೈಮ್, ಟೋಟಲಾಗಿ 4 ಟೈಮ್ಸ್ ಆಗುತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್. ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಿ. ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಿ. ಒಂದು ಆರ್ಚ್ಗೂ, ಆರ್ಚ್ ಅಂತ ಹೇಳೋಣ ನಾವು, ಒಂದು ಆರ್ಚ್ಗೂ ಒಂದು ಆರ್ಚ್ಗೂ ಸೆಂಟ್ರಲ್ಲಿ 4 ಚೈನ್. ನೋಡಿ, 4 ಚೈನ್ ಇರಬೇಕು. ಇದು ಗ್ಯಾಪ್ಗೋಸ್ಕರ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಗ್ಯಾಪ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಅದಕ್ಕೋಸ್ಕರ. ನೋಡಿ, ಸ್ಟಾರ್ಟಿಂಗಲ್ಲಿ ಹೇಗೆ ನಾವು 2 ಲಾಕ್ನ ಮಾಡಿದ್ದೀವೋ ಎಂಡಿಂಗಲ್ಲಿ ಕೂಡ 2 ಲಾಕ್ ಮಾಡೋಣ. ಮಿಡಲಲ್ಲಿ ಮಾತ್ರ ಈ ರೀತಿ 4 ಟೈಮ್ ಲಾಕ್ನ ಮಾಡ್ಕೊಳ್ಳೋಣ. ನೋಡಿ, ಲಾಕ್ನ ಮಾಡಿ ಎಕ್ಸ್ಟ್ರಾ 2 ಆರ್ 3 ಚೈನ್ಸ್ನ ತಗೊಳ್ಳಿ. ತಗೊಂಡು ಫಿಂಗರಲ್ಲಿ ಏನು ಥ್ರೆಡ್ ಇದೆಯೋ ಅದನ್ನು ಟ್ರಿಮ್ ಮಾಡಿ ಎಕ್ಸ್ಟ್ರಾ ಇರೋ ನೋಡಿ ಈ ರೀತಿ ನೀಡಲ್ನ ಎಳ್ಕೋಬೇಕು. ಇದನ್ನು ಬ್ಯಾಕ್ ಸೈಡ್ಗೆ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ಕುಚ್ಚು ಕಟ್ಕೊಳ್ಳೋಣ ಫ್ರೆಂಡ್ಸ್. ಈಗ ಇದಕ್ಕೆ ಕುಚ್ಚು ಕಟ್ಕೊಂಡು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು 132 ಥ್ರೆಡ್ನ ತಗೊಂಡಿದ್ದೀನಿ. ನೋಡಿ, ನಾವೇನಿಲ್ಲಿ 3 ಚೈನ್ ಗ್ಯಾಪ್ನ ಬಿಟ್ಟಿದ್ದೀವೋ ಆ 3 ಚೈನ್ಗೆ ಈ ರೀತಿ ಥ್ರೆಡ್ನ ಪಾಸ್ ಮಾಡಿಕೊಂಡು ನಿಮಗೆ ಎಷ್ಟು ಲೆಂತ್ ಬೇಕು ನೋಡಿಕೊಂಡು ಈ ರೀತಿ ಇಟ್ಕೊಳ್ಳಿ. ತುಂಬ ಪುಟ್ಟದಾಗೂ ಬೇಡ, ತುಂಬ ಲೆಂತಾಗೂ ಬೇಡ, ಒಂದು ಮೀಡಿಯಮ್ಮಾಗಿ ತಗೊಳ್ಳಿ. ತಗೊಂಡು ಈ ರೀತಿ ಎಷ್ಟು ಬೇಕೋ ನೋಡಿಕೊಂಡು ಈ ರೀತಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಜರಿ ಥ್ರೆಡ್ ಎರಡೆಳೆ ತಗೊಂಡು ಈಗ ಸುತ್ಕೊಳ್ಳೋಣ. ನೋಡಿ, ಈ ರೀತಿ ಸುತ್ತಕೊಂಡು ಒಂದು 3 ರೌಂಡ್ಸು ನಾವು ಹೂವೆಲ್ಲ ಹೇಗೆ ಕಟ್ತೀವೋ ಹಾಗೆ ನಾಟನ್ನ ಹಾಕ್ಕೋಬೇಕಾಗುತ್ತೆ. ನೋಡಿ, ಒಂದು 2 ಇಂದ 3 ನಾಟನ್ನ ಹಾಕ್ಕೊಂಡು ಸ್ವಲ್ಪ ಥ್ರೆಡ್ನ ಈ ರೀತಿ ಲೆಂತಾಗಿ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಈ ರೀತಿ ಫ್ರಂಟಿಗೆ ಒಂದೆರಡು ನಾಟ್ ಹಾಕ್ಕೊಳ್ಳಿ. ಮತ್ತು ಬ್ಯಾಕ್ ಸೈಡ್ ಟರ್ನ್ ಮಾಡಿಕೊಂಡು ನೀವು not hockey extra ಇರೋದನ್ನು ಟ್ರಿಮ್ ಮಾಡ್ಕೋಬೇಕಾಗುತ್ತೆ. ಫ್ರಂಟಿಗೆ ಅಲ್ಲಿ ಈ ಜರಿನ ಟ್ರಿಮ್ ಮಾಡ್ಕೋಬೇಡಿ, ಚೆನ್ನಾಗಿ ಕಾಣಿಸಲ್ಲ. ಬ್ಯಾಕ್ ಸೈಡ್ಗಿದ್ದರೆ ಅಥವಾ ಸೈಡಿಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರಂಟಲ್ಲಿ ಕಂಡ್ರೆ ಅಷ್ಟು ನೀಟಾಗಿ ಫಿನಿಶಿಂಗ್ ಕೊಡಲ್ಲ. ನೋಡಿ, ಬ್ಯಾಕ್ ಸೈಡ್ಗೆ ಈ ರೀತಿ ಟರ್ನ್ ಮಾಡಿಕೊಂಡು ಎರಡು ಜೋಡ್, ನಾನು ಎರಡು ಎಳೆ ತಗೊಂಡಿದ್ದೀನಲ್ವ ಜರಿ ಥ್ರೆಡ್ಡು, ಅದಕ್ಕೋಸ್ಕರ ಈ ರೀತಿ ಬಂದಿದೆ. ತುಂಬ ತಿಕ್ಕಾಗಿ ಬರುತ್ತೆ ಫ್ರೆಂಡ್ಸ್ ಎರಡು ಎಳೆ ತಗೊಂಡ್ರೆ. ಒಂದೆಳೆ ತಗೊಂಡ್ರೆ ಸ್ವಲ್ಪ ಒಂದೆರಡು ರೌಂಡ್ ಜಾಸ್ತಿ ತಗೋಬೇಕು, ಸುತ್ಕೋಬೇಕು. ನೋಡಿ ಈ ರೀತಿ ಒಂದೆರಡು ಎರಡರಿಂದ ಮೂರು ನಾಟನ್ನ ಲಾಸ್ಟಲ್ಲಿ ಈ ರೀತಿ ಹಾಕ್ಕೊಂಡು ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಜರಿ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿದೆ ಅಲ್ವಾ. ಇದು ಒಂಥರ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್, ತುಂಬ ನೀಟಾಗಿ ಬರುತ್ತಿದ್ದು. ಅಂದರೆ ನೀವು ಚೈನ್ಸ್ ಹಾಕ್ಕೊಳ್ಳುವಾಗ ದೊಡ್ಡದು ಚಿಕ್ಕದು ಮಾಡ್ಕೊಬಾರ್ದು, ಒಂದೇ ವಿಡ್ತಲ್ಲಿ ತಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹತ್ರಕ್ಕಾದರೂ ಹಾಕ್ಕೊಳ್ಳಿ ಫ್ರೆಂಡ್ಸ್, ಅಥವಾ ಈ ರೀತಿ ದೂರಕ್ಕಾದರೂ ಹಾಕ್ಕೊಳ್ಳಿ. ಹತ್ರಕ್ಕೆ ಹಾಕ್ಕೊಂಡ್ರೆ ಈ ರೀತಿ ಬರುತ್ತೆ, ದೂರಕ್ಕೆ ಹಾಕ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆ ಅಲ್ವಾ, ಸಿಂಪಲ್ಲಾಗಿ ಕ್ಯೂಟಾಗಿದೆ. ಈ ರೀತಿ ಟ್ರೈ ಮಾಡಿಲ್ಲ ಯಾವತ್ತೂ, ಅದಕ್ಕೋಸ್ಕರ ಇವತ್ತು ತೋರಿಸ್ಕೊಟ್ಟೆ ಫ್ರೆಂಡ್ಸ್. ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಬರಲಿ. ನೋಡಿ ಮತ್ತು ನಾನು ಅದೇ ರೀತಿ ಥ್ರೆಡ್ನ ತಗೊಂಡು ಈ ರೀತಿ 3 ಚೈನ್ಸ್ ಇದೆಯಲ್ಲ ಅದ್ರ ಮಿಡಲ್ಗೆ ಈ ರೀತಿ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನು ಈ ರೀತಿ ಟ್ರಿಮ್ ಮಾಡ್ಕೊಂಬಿಡ್ತೀನಿ. ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಮಾಡಿಕೊಂಡು ಎರಡೆಳೆ ತೊಗೊಂಡಿದ್ದೀನಿ ಜರಿ ಥ್ರೆಡ್ಡು. ಈ ರೀತಿ ಮೇಲಕ್ಕೆ ಈ ರೀತಿ ಇಟ್ಕೊಂಡು ಸಿಲ್ಕ್ ಥ್ರೆಡ್ನ ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಈ ರೀತಿ ಒಂದು 3 ರೌಂಡ್ಸ್ ಹಾಕಿ ಒಂದು ಎರಡು ಈ ರೀತಿ ನಾಟ್ಗಳನ್ನ ಹಾಕ್ಕೊಳ್ಳಿ. ನೀವು ಸೂಜಿಲಿ ಬೇಕಾದರೆ ಒಂದೆರಡು ಎಳೆ ಹಾಕ್ಕೊಂಡು ಸ್ಟಿಚ್ ಕೂಡ ಮಾಡ್ಕೋಬೋದು. ಹಾಗೆ ಎಕ್ಸ್ಟ್ರಾ ಇರೋದನ್ನ ಟ್ರಿಮ್ ಮಾಡಿಕೊಂಡು ಸ್ವಲ್ಪ ಥ್ರೆಡ್ನ ಲೆಂತಾಗಿ ಬಿಟ್ಕೊಂಡು ಈ ರೀತಿ ನಾಟನ್ನ ಹಾಕ್ಕೊಳ್ಳಿ. ನಾರ್ಮಲಾಗಿ ನಾಟ್ ಹಾಕ್ತೀವಲ್ಲ ಆ ರೀತಿ ನಾಟನ್ನ ಹಾಕ್ಕೊಳ್ಳಿ. 2ರಿಂದ 3 ನಾಟ್ ಹಾಕ್ಕೊಳ್ಳಿ. ನಾಟನ್ನ ಹಾಕ್ಕೊಂಡು ಎಕ್ಸ್ಟ್ರಾ ಏನು ಥ್ರೆಡ್ಗಳಿದೆಯೋ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಂಡಿದ್ದೀನಿ ಡಿಸೈನ್ನ. ಡಿಸೈನ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಈ ಸ್ಯಾರಿ ಪ್ಲೀಟ್ಸ್ ಮಾಡಿದಾಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ ನೋಡಿ, ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಡೈಲಿ ವೀಡಿಯೋಸ್ ಬರುತ್ತೆ ಫ್ರೆಂಡ್ಸ್, ದಯವಿಟ್ಟು ಸ್ಕಿಪ್ ಮಾಡದೆ ವೀಡಿಯೋಗಳನ್ನ ನೋಡಿ. ನೋಡಿ, ಈ ಡಿಸೈನ್ಗೆ ಫ್ರೆಂಡ್ಸ್ ನೀವು 450 ಚಾರ್ಜ್ನ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿಕೊಂಡು ಬೀಡ್ಸ್ಗಳ ಮೇಲೆ ನೀವು ಪ್ರೈಸ್ಗಳನ್ನ ನೀವು ತೊಗೊಬೋದು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. Thank you for watching friends, thank you all. ಸಿಂಪಲ್ಲಾಗಿ ಟ್ರೈ ಮಾಡಿದ್ದೀನಿ, ಒಂದು ಲೈಕ್ ಕೊಡಿ ಫ್ರೆಂಡ್ಸ್.